ಸೊ ನೀವೆಲ್ಲರೂ ಅನ್ಕೊಂಡಂಗೆ Pawan bro ಅವರು ಆಕ್ಸಿಡೆಂಟ್ ಅಲ್ಲಿ ತೀರೋದ್ರ ಅಂತ ಅನ್ಕೊಂಡಿದ್ರ, ಆದ್ರೆ ಅಲ್ಲಿ ನಡೆದಿರೋದೇ ಬೇರೆ. Pawan bro ಅವ್ರನ್ನ ಪಕ್ಕಾ ಪ್ಲಾನ್ ಮಾಡಿ ಕೊಂದಿದ್ದಾರೆ. ಸೊ Pawan bro ಅವ್ರನ್ನ ಯಾಕೆ ಯಾರು ಕೊಂದಿದ್ದಾರೆ ಮತ್ತೆ ಯಾವ ಕಾರಣಕ್ಕೆ ಕೊಂದಿದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಈ ವಿಡಿಯೋನ ನೀವು ಕೊನೆ ತನಕ ನೋಡಿ. Pawan bro ಅವ್ರ ಜೊತೆ ಏನೇನಾಯ್ತು ಅಂತೇಳಿ ನಾನು ಡೀಟೇಲ್ ಆಗಿ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸೊ ಅವತ್ತಿಂದ ಏನಾಯ್ತಪ್ಪ ಅಂದ್ರೆ Pawan bro ಅವರಿಗೆ ಒಂದು ಪ್ರಮೋಷನ್ ಇದೆ ಅಂತೇಳಿ ಬೆಂಗಳೂರಿಗೆ ಹೋಗಿ ಬರ್ತಾರೆ. ಫುಲ್ ಟೈರ್ಡ್ ಆಗಿದೆ ಅಂತೇಳಿ ಮನೇಲಿ ಮಲ್ಕೊಂತಾರೆ. ಅವಾಗ ಅವ್ರ ಫ್ರೆಂಡ್ಸ್ Pawan bro ಅವರ ಮೊಬೈಲ್ಗೆ ಕಾಲ್ ಮಾಡ್ತಾರೆ. ಬಟ್ Pawan bro ಅವರು ಪಿಕ್ ಮಾಡಲ್ಲ. ಆದ್ರೆ ಅವ್ರ ಫ್ರೆಂಡ್ಸ್ ಅಷ್ಟಕ್ಕೆ ಸುಮ್ನಾಗಲ್ಲ. Pawan bro ಅವರ ಸಿಸ್ಟರ್ ಫೋನ್ಗೆ ಕಾಲ್ ಮಾಡ್ತಾರೆ. ಅವ್ರ ಅಕ್ಕ ಕಾಲ್ ಪಿಕ್ ಮಾಡಿದ್ಗಳೇನೆ ಪವನ್ ಅವ್ರು ಕೂಡ ಚೂರು ಮಾತಾಡ್ತಿದೆ ಅಕ್ಕ ಫೋನ್ ಕೊಡಿ ಅಂತೇಳಿ ಪವನ್ ಅವರ ಸಿಸ್ಟರ್ಗೆ ಹೇಳ್ತಾರೆ. ಸರಿ ಅಂತೇಳಿ ಪವನ್ ಅವರ ಸಿಸ್ಟರ್ ಪವನ್ ಕೈಯಲ್ಲಿ ಫೋನ್ ಕೊಟ್ಟಾಗ ಅವ್ರ ಫ್ರೆಂಡ್ಸ್ ಹೇಳ್ತಾರೆ, ನಿನ್ನ ಹತ್ರ ಚೂರು ಮಾತಾಡದಿದೆ ಪವನ್ ಹೊರಗಡೆ ಬಾ ಅಂತ ಪವನ್ಗೆ ಕರೀತಾರೆ. ಸರಿ ಅಂತೇಳಿ ಪವನ್ ಹೊರಗಡೆ ಹೋಗ್ತಾನ. ಆಲ್ರೆಡಿ ಅವರೆಲ್ಲ ಪವನ್ ಹೊಡಿಬೇಕು ಅಂತೇಳಿ ಒಂದು ದೊಡ್ಡ ಪ್ಲಾನ್ ಮಾಡಿಟ್ಕೊಂಡಿರ್ತಾರೆ. ಸೊ ಇವಾಗೆಲ್ಲ ನಿಮ್ಗೆ ಇಲ್ಲಿ ಕ್ಲಿಪ್ಸ್ ಗಳನ್ನ ಹಾಕಿ ನಾನು ತೋರ್ಸ್ಕೊಂತ ಹೋಗ್ತೀನಿ ನೋಡಿ. ಸೊ ಇಲ್ಲಿ Pawan bro ಅವರು ಫ್ರೆಂಡ್ಸ್ ಗೆ ಮೀಟ್ ಆಗ್ಲಿಕ್ಕೆ ಅಂತೇಳಿ ಬರ್ತಾರೆ ಒಂದು ಬೈಕ್ ನಾಗ ತಗೊಂಡು. ಬಟ್ ಅಲ್ಲೇನಾಗುತ್ತಪ್ಪ ಅಂದ್ರೆ Pawan bro ಅವ್ರು ಕೂಡ ಅವ್ರ ಫ್ರೆಂಡ್ಸ್ ಕಿರಿಕಾಗುತ್ತೆ. ನೋಡಿ ಇಲ್ಲಿ Pawan bro ಅವರು ಕೂಡ ಯಾವ ರೀತಿ ಅವ್ರ ಫ್ರೆಂಡ್ಸ್ ಗಳು ಪವನ್ ಅವ್ರ ಹತ್ರ ಈ ರೀತಿ ನಡ್ಕೊಂತ ಇದಾರೆ. ಅವರಿಬ್ಬರ ಮಧ್ಯೆ ಏನೋ ಒಂದು ಕಾಂಟ್ರವರ್ಸಿ ಆಗಿರುತ್ತೆ. ಸೊ ಆ ಕಾರಣಕ್ಕೆ ಅವ್ರ ಫ್ರೆಂಡ್ ಎಲ್ಲ ಪಕ್ಕ ಪ್ಲಾನ್ ಮಾಡ್ಕೊಂಡೆ ನಾನು ನೀನು ಬೈಕ್ ರೇಸ್ ಆಡೋಣ ಬಾ ಅಂತೇಳಿ ಕರೀತಾನೆ. ಸೊ ಮುಂದೆ Pawan bro ಅವರು ಕೂಡ ಏನಾಯ್ತು ಅಂತೇಳಿ ಹೇಳ್ತೀನಿ. ಅದಕ್ಕೂ ಮುಂಚೆ ಒಂದ್ಸಲ ಈ ಕಾರ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ, ಯಾಕಂದ್ರೆ ಇದೇ ಕಾರು Pawan bro ಅವರ ಜೀವ ತಗೊಳುತ್ತೆ. ಸೊ Pawan ಬ್ರೋ ಮತ್ತೆ ಅವ್ರ ಫ್ರೆಂಡ್ ನಡುವೆ ರೇಸ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ Pawan ಬ್ರೋ ಅವರು ರೈಟ್ ಸೈಡ್ ಅಲ್ಲಿ ನಿಂತಿರ್ತಾರೆ, ಅವ್ರ ಫ್ರೆಂಡ್ ಲೆಫ್ಟ್ ಸೈಡ್ ಅಲ್ಲಿ ನಿಂತಿರ್ತಾರೆ. ಆದ್ರೆ ಅವ್ರ ಫ್ರೆಂಡ್ ಏನ್ ಬೇಕಾಗಿತ್ತು, ಇವನು ಲೆಫ್ಟ್ ಸೈಡ್ ಅಲ್ಲಿ ಆಗ್ಬೇಕಾಗಿತ್ತು. ಅದಕ್ಕೆ ಅವ್ರ ಫ್ರೆಂಡ್ ಅವನು ರೈಟ್ ಸೈಡ್ ನಲ್ಲಿ ಹೋಗಿ Pawan ಬ್ರೋ ಅವರಿಗೆ ಲೆಫ್ಟ್ ಸೈಡ್ ನಲ್ಲಿ ಆಗ್ತಾನೆ. ಮತ್ತೆ ಇಬ್ಬರ ಮಧ್ಯೆ ರೇಸ್ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಗೆಲ್ಲ ಅವಾಗ್ಲೇ ಹೇಳದ್ನಲ್ಲ ನಾನು, ಇದೇ ವೈಟ್ ಕಾರೇ Pawan ಬ್ರೋ ಅವರ ಜೀವ ತಗೊಳುತ್ತೆ ಅಂತೇಳಿ. ಸೊ ಅದೇ ವೈಟ್ ಕಾರ್ಗೆ ಹೋಗಿ Pawan ಬ್ರೋ ಅವರು ಡಿಕ್ಕಿ ಹೊಡಿತಾರೆ. ಆದ್ರೆ Pawan ಬ್ರೋ ಅವರು ಬೇಕ್ ಬೇಕಂತಲೇ ಹೋಗಿ ಡಿಕ್ಕಿ ಹೊಡಿಯಲ್ಲ. ಫ್ರೆಂಡ್ಸ್ ಇದಾರಲ್ಲ ಅವರೆಲ್ಲ ಪಕ್ಕಾ ಪ್ಲಾನ್ ಮಾಡಿ ಆ ರೀತಿ ಮಾಡಿರ್ತಾರೆ. ರೈಟ್ ಇದ್ದ Pawan ಬ್ರೋ ಅವ್ರನ್ನ ಲೆಫ್ಟ್ ಸೈಡ್ ಮಾಡಿ ಕಾರ್ನ ಲೆಫ್ಟ್ ಸೈಡ್ ನಿಂದ್ರಿಸಿ Pawan ಬ್ರೋ ಹೋಗ್ತಿದ್ದಂಗೆ ಗಾಡಿನ ಅಡ್ಡ ತಂದ್ಬಿಟ್ಟು Pawan ಬ್ರೋ ಅವರೇ ಮಿಸ್ಟೇಕ್ ಆಗಿ ಆಕ್ಸಿಡೆಂಟ್ ಮಾಡ್ಕೊಂಡಿದ್ದಾರೆ ಅನ್ಬೇಕು. ಆ ರೀತಿ ಪ್ಲಾನ್ ಮಾಡ್ಬಿಟ್ಟು ಕಾರ್ನ ಮಧ್ಯೆ ತಂದು ನಿಂದ್ರಿಸಿ Pawan ಬ್ರೋ ಅವರಿಗೆ ಇವರು ಪೂರಾ ಪ್ಲಾನ್ ಮಾಡಿ ಆ ರೀತಿ ಮಾಡಿದ್ದಾರೆ. ಬಟ್ Pawan ಬ್ರೋ ಅವರಿಗೆ ಆಕ್ಸಿಡೆಂಟ್ ಆದ ನಂತರ ಈ ಎಲ್ಲಾ ಫ್ರೆಂಡ್ಸ್ ಬಿಟ್ಟು ಹೋಗ್ತಾರೆ. ಬಟ್ ಯಾರೋ ಗೊತ್ತಿಲ್ಲ Pawan ಬ್ರೋ ಅವರಿಗೆ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ತಾರೆ. ಬೆಳಗ್ಗೆನೆ ನ್ಯೂಸ್ ಬರುತ್ತೆ Pawan ಬ್ರೋ ಅವರು ನಮ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂತೇಳಿ. ಆದ್ರೆ ನೋಡಿ ಫ್ರೆಂಡ್ಸ್ ಗಳನ್ನ ನಂಬ್ಕೊಂಡು ಹೋಗಿರೋ Pawan ಬ್ರೋ ಅವರ ಜೀವನ ಫ್ರೆಂಡ್ಸ್ ಅವರೇ ತೆಗಿತಾರೆ. ಸೊ ಇನ್ನೊಂದ್ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಎಷ್ಟೋ ಜನ ಈ ವಿಡಿಯೋನ ನೋಡಿ ಅವ್ರ ಕ್ಲೋಸ್ ಫ್ರೆಂಡ್ಸ್ ಗಳ ಮೇಲೆ ಡೌಟ್ ಪಡಕ್ ಸ್ಟಾರ್ಟ್ ಮಾಡಬೇಡಿ. ಇವ್ರು ಯಾರು Pawan ಬ್ರೋ ಅವರ ಕ್ಲೋಸ್ ಫ್ರೆಂಡ್ಸ್ ಗಳಲ್ಲ, ಜಸ್ಟ್ ಇವರು ಅವ್ರ ಹತ್ರ ಯಾವಾಗ್ಲೂ ಹೋಗ್ತಾ ಬರ್ತಾ ಇರುವಂತ ಫ್ರೆಂಡ್ಸ್ ಈ ರೀತಿ ಕೆಲಸನ ಮಾಡಿದರೆ. ಯಾಕೆ ಮಾಡಿದಾರೆ ಅಂತೇಳಿ ನನಗೂ ಕೂಡ ಇನ್ನೂವರೆಗೂ ಗೊತ್ತಿಲ್ಲ. ಬಟ್ Pawan ಬ್ರೋ ಮತ್ತೆ ಅವ್ರ ಫ್ರೆಂಡ್ ನಡುವೆ ಏನೋ ಒಂದು ಕಾಂಟ್ರವರ್ಸಿ ಆಗುತ್ತಂತೆ, ಆ ಕಾರಣಕ್ಕೆ ಈ ರೀತಿ ಮಾಡಿದಾರೆ ಅಂತೇಳಿ ನನಗೆ ಗೊತ್ತಾಗಿದೆ. ಸೊ ಅವತ್ ನೋಡಿ Pawan ಬ್ರೋ ಅವ್ರ ಮನೇಲಿ ಅವ್ರ ಫ್ರೆಂಡ್ಸ್ ನ ನಂಬಿ ಹೊರಗಡೆ ಬಿಡ್ತಾರೆ. ಆದ್ರೆ ಅದೇ ಫ್ರೆಂಡ್ಸ್ Pawan ಬ್ರೋ ಅವರ ಜೀವನ ತೆಗಿತಾರೆ. ಅದಕ್ಕೋಸ್ಕರ ಹೇಳೋದು ಯಾವತ್ತು ಯಾರಿಗೂ ಯಾರು ಆಗಲ್ಲ ಅಂತೇಳಿ. ಹಂಗಂತೇಳಿ ಎಲ್ಲಾ ಫ್ರೆಂಡ್ಸ್ ಕೆಟ್ಟವ್ರು ಇರ್ತಾರೆ ಅಂತೇಳಿ ಅಲ್ಲ, ಎಲ್ಲಾ ಫ್ರೆಂಡ್ಸ್ ಒಳ್ಳೆಯವ್ರು ಇರ್ತಾರೆ. ಆದ್ರೆ ಒಂದಿಷ್ಟು ಜನನೇ ಇಂತ ಹರಾಮ್ ಕೋರ್ ಕೆಲಸಗಳನ್ನ ಮಾಡ್ತಾರೆ. ಅಂತರಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಮೆಟ್ ಮೆಟ್ಟಿನಲ್ಲಿ ಹೊಡಿಬೇಕು. ಸೊ ಇವಾಗ ನೀವ್ ಹೇಳಿ, Pawan ಬ್ರೋ ಅವರು ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ರ ಅಂತ ಅನ್ಕೊಂಡಿದ್ರ ಅಥವಾ ಯಾರಾದ್ರೂ ಪ್ಲಾನ್ ಮಾಡಿ ಇವ್ರನ್ನ ಕೊಂದಿದಾರೆ ಅಂತೇಳಿ ಅನ್ಕೊಂಡಿದಾರೆ ಅಂತೇಳಿ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೆ ಇದೇ ರೀತಿ ವಿಡಿಯೋಸ್ಗೋಸ್ಕರ ನನ್ನ ಚಾನಲ್ ಒಂದ್ಸಲ ಚೆಕ್ ಮಾಡಿ. ಮತ್ತೆ ಹಾಗೆ ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ.